ದಿನ ರಕ್ತದಾನ ಶಿಬಿರವನ್ನು ನಾವು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ಏಕೆಂದರೆ ರಕ್ತ ಬಹಳ ಮುಖ್ಯವಾಗಿದ್ದು ಎಲ್ಲ ರೋಗಿಗಳಿಗೆ ರಕ್ತ ರಕ್ತ ಅಂದರೆ ಬಹಳ ಮುಖ್ಯವಾದ ಒಂದು ವಿಚಾರ. ಈ ರಕ್ತವನ್ನು ಯಾರಾದರೂ ಸಾರ್ವಜನಿಕರು ಬಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡ್ಬೋದು. ಮತ್ತು ರಕ್ತ ಬೇಡಿದಂಗೆಲ್ಲ ಸಿಗೋಂಗಿಲ್ಲ. ರಕ್ತ ಕೊಟ್ಟರೆ ಪುನಃ ಮತ್ತೆ ನಮ್ಮ ದೇಹದಲ್ಲಿ ಪುನಃ ಮತ್ತೆ ರಕ್ತ ಬರುವಂಥ ಸೌಲಭ್ಯಗಳು ಇರುತ್ತವೆ. ರಕ್ತದಿಂದ ಬಹಳಂತ ಸೌಲಭ್ಯ ಬಡ ರೋಗಿಗಳಿಗೆ ಕಾರಣವಾಗುತ್ತಾ ಇದೆ. ಅದಕ್ಕೋಸ್ಕರ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದೇನೆಂದರೆ ತಾವಾಗಿ ಸ್ವ ಇಚ್ಛೆವಾಗಿ ರಕ್ತದಾನವನ್ನು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಈ ಒಂದು ರಕ್ತದ ಒಂದು ದಿನ ಯಾಕೆ ಆಚರಣೆ ಮಾಡ್ತೇವೆ ಅಂದರೆ, ಯಾರಿಗಾದರೂ ಸಡನ್ಲಿ ನಮಗೆ ರಕ್ತ ಬೇಕಾದರೆ ಎಲ್ಲಿ ಹುಡುಕಿದರೂ ಕೂಡ ಸಿಗೋದಿಲ್ಲ. ಅದಕ್ಕೋಸ್ಕರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವು ರಕ್ತ ಶೇಖರಣೆ ಮಾಡಿ ಇಟ್ಕೊಂಡು ಬಡ ರೋಗಿಗಳಿಗೆ ನಾವು ರಕ್ತವನ್ನು ದಾನ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಮ್ಮ ಇಲಾಖೆಯಿಂದ ಹಿರಿಯ ವೈದ್ಯಾಧಿಕಾರಿಗಳು ಮತ್ತು ಜಿಮ್ಸ್ ಆಸ್ಪತ್ರೆಯಲ್ಲಿ ಇದ್ದಂಥ ಎಲ್ಲ ವೈದ್ಯಾಧಿಕಾರಿಗಳು ಅವರು ಕೂಡ ಬಂದು ಈ ಒಂದು ರಕ್ತದಾನ ಶಿಬಿರಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಇದು ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಮತ್ತು ಈ ಒಂದು ಇದನ್ನು ಕೂಡ ಪ್ರಾರಂಭ ಕೂಡ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಎಲ್ಲಿಂದ ಎಲ್ಲಿವರೆಗೂ ಅದಮ್ಮ ರ್ಯಾಲಿ ಇದು?
ಏನು ಇದು ಜಿಮ್ಸ್ ಹಾಸ್ಪಿಟಲ್ನಿಂದ ಡಿ ಎಚ್ ಒ ಆಫೀಸ್ವರೆಗೆ.
ಇದು ರ್ಯಾಲಿ ಎಲ್ಲಿಂದ ಎಲ್ಲಿವರೆಗೂ?